ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶ್ವೇತಾ. ಏನಪ್ಪ ಯಾವ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಕೆಲವೊಂದು ಪ್ರಶ್ನೆನ ಕೇಳ್ತಾ ಇದ್ದೀರಾ. ಯಾವಾಗ ಕೇಳ್ತಿದ್ದೀರಾ ಅಂದ್ರೆ ಕಮೆಂಟಲ್ಲಂತೂ ಕೇಳ್ತಾ ಇಲ್ಲ, ವಿಡಿಯೋ ಕೂಡ ಎಲ್ರಿಗೂ ಇಷ್ಟ ಆಗ್ತಾ ಇದೆ. So thank you so much. ಫಸ್ಟಿಗೆ thanks ಹೇಳ್ಬಿಡ್ತೀನಿ. ಇನ್ನು ನಾನು ವಾಚ್ ಅವರ್ಗೋಸ್ಕರ ಅಂತ ಲೈವ್ ಮಾಡ್ತಾ ಇದ್ದೀನಿ ಅಲ್ವಾ, ಸೊ ನನ್ನ ವಿಡಿಯೋ ವೈರಲ್ ಆಗ್ತಾ ಇಲ್ಲ, ಸೊ ಲೈವ್ ಮಾಡ್ತಾ ಇದ್ದೀನಿ. ಸೊ ಲೈವಲ್ಲಿ ಕೆಲವೊಂದು ಸರಿ ನನಗೆ ಕೆಲವೊಂದು ಕ್ವಶನ್ ಬರುತ್ತೆ ನನ್ನ ಫ್ರೆಂಡ್ಸ್ ಕಡೆಯಿಂದ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಟ್ಬಿಡೋಣ ಇವತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಟೂ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ ಸೊ ಸಿಕ್ಸ್ ಮಂತಲ್ಲಿ, ಓಕೆನಾ? ಹೇಗಾಯ್ತು ಅಂತ ಅದನ್ನು ಕೂಡ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಿಮಗೆ. ಏನಪ್ಪ ಹೇಳ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಮೊದಲೇದಾಗಿ ಕೆಲವೊಂದು ಕ್ವಶನ್ಸ್ ಇದಾವೆ. ಮೇಡಮ್ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ ಲೈವ್ ಬಂದಾಗ. ಆ ಓಕೆನಾ, ನನ್ನ ಹೆಸರು ಶ್ವೇತಾ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು question, madam next question, madam ನಿಮ್ ಮದ್ವೆ ಆಗಿದೆನಾ? ಹೌದು, ನನಗೆ ಮದ್ವೆ ಕೂಡ ಆಗಿದೆ, ಮಗಳು ಕೂಡ ಇದೆ, ನಂದೇ ಆದಂತ ಒಂದು ಫ್ಯಾಮಿಲಿ ಇದೆ. ಇನ್ನು ಊರ ಹೆಸರು ಬಂದ್ಬಿಟ್ರೆ ನಂದು ಶಿವಮೊಗ್ಗ. ಮೇಡಮ್ ನೀವು ವರ್ಕ್ ಮಾಡ್ತಾ ಇದ್ದೀರಾ? ಇಲ್ಲ, ನಾನು ಯಾವುದೇ ಕೂಡ ವರ್ಕ್ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ದಿನ ವರ್ಕ್ ಮಾಡ್ತಾ ಇದ್ದೆ. ಸೊ ಫ್ಯಾಮಿಲಿ ಅಂತ ಬಂದಾಗ ಕೆಲವೊಂದು ಕಮಿಟ್ಮೆಂಟ್ ಕಡೆಯಿಂದ ವರ್ಕಿಗೆ ಹೋಗಕ್ ಆಗ್ತಾ ಇಲ್ಲ, ಸೊ ಹೋಗ್ತಾ ಇಲ್ಲ. ಒಂದ್ ಫೈವ್ ಇಯರ್ಸ್ ಇಂದಾನು ನಾನು ಯಾವುದೇ ಕೂಡ ವರ್ಕಿಗೆ ಹೋಗ್ತಾ ಇಲ್ಲ. ಮೊದಲು ಸ್ಕೂಲಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಇಪ್ಪೋ ಕ್ಯಾಂಪಸ್ ಅಲ್ಲಿ. ಸೊ ಇವಾಗ ಹೋಗ್ತಾ ಇಲ್ಲ, ಇಷ್ಟೇ ಕ್ಲಿಯರ್ ಆಗಿ ಹೇಳ್ತೀನಿ. ಇವಾಗ ಏನ್ ಮಾಡ್ತಿದ್ದೀರಾ ಮೇಡಮ್, ಮನೇಲಿ ಏನ್ ಮಾಡ್ತೀರಾ ನೀವು ಅಂತ ಕೇಳ್ತೀರಾ? ಏನಿಲ್ಲ, ನಂದೇ ಆದ ಒಂದು ಪುಟ್ಟ ಸಂಸಾರವಿದೆ. ನಾನು, ನನ್ನ ಗಂಡ, ನನ್ನ ಮಗಳು ಇದೆ ಇದ್ದಾಳೆ. ಸೊ ಅವರು ಇಬ್ರನ್ನು ನೋಡ್ಕೋತಾ ಅವ್ರಿಗೆ ಏನ್ ಊಟಕ್ ಬೇಕು, ತಿಂಡಿಗೆ ಏನ್ ಬೇಕು, ಅವ್ರಿಗೆ ಏನ್ ಅವಶ್ಯಕತೆಗೆ ಕೆಲಸ ಮಾಡ್ಕೊಡ್ಬೇಕು, ಅವ್ರನ್ನ ಹೇಗ್ ನೋಡ್ಕೋಬೇಕು. ಸೊ ಪುಟ್ಟದ ಸಂಸಾರ, ಸೊ ಚೆನ್ನಾಗಿ ನೋಡ್ಕೊಂಡು ಆ ನೋಡ್ಕೊಂಡಿದೀನಿ ಅಷ್ಟೇ, ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ. ಹಾಗೇನೆ ಇನ್ನ ನನ್ನ ಮಗಳು ಕ್ಲಾಸ್ ಇರುತ್ತೆ, ಕರ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಮಗಳಿಗೆ ಟೈಮ್ ಕೊಡ್ತೀನಿ. ಊಟ ತಿಂಡಿ ವಿಚಾರ, ಅಡ್ಗೆ ಮನೆಗೆ ಬಂದ್ರೆ ಅಡ್ಗೆ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ. ಟೋಟಲಿ ಗೃಹಿಣಿಯರು ಮನೇಲಿ ಏನ್ ಮಾಡ್ಬೇಕೋ ಎಲ್ಲಾ ಕೆಲಸ ಕೂಡ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಸೊ ಇನ್ನೇನಿಲ್ಲ, ನನ್ನ ಹ್ಯಾಬಿ ಬಂದೇನು ಅಂದ್ರೆ ಸುಮ್ನೆ ಕೂರ್ಬಾರ್ದಲ್ವಾ. ಸೊ ನಮ್ದು ಒಂದ್ ಮೂವರು ಜನ ಕುಟುಂಬ ಅಷ್ಟೇ ಅಲ್ವಾ, ಕೆಲಸ ಬೇಗ ಮುಗ್ದ್ಬಿಡುತ್ತೆ. ಸೊ ಹಾಗಾಗಿ ಎಂತ ಎಂತ ಮಾಡ್ತೀನಿ, ಕೆಲಸ ಮುಗೀತು ಸುಮ್ನೆ ಮನೇಲಿ ಕೂತು ಬೇಜಾರಾಗುತ್ತಲ್ವಾ. ಸೊ ಹೊರಗಂತೂ ನಮ್ಮ ಮನೆಯವರು ಕಳ್ಸಕ್ ಇಷ್ಟಪಡಲ್ಲ, ಯಾಕೆಂದ್ರೆ ಫ್ಯಾಮಿಲಿ ಹೊರಗೆ ಹೋಗ್ಬಿಟ್ರೆ ಫ್ಯಾಮಿಲಿ ಟೈಮ್ ಕೊಡಕ್ಕಾಗಲ್ಲ ಅಂತ ಒಂದೇ ರೀಸನ್ಗೆ ಯಾವುದೇ ಹೊರಗೆ ವರ್ಕಿಗೆ ಕೂಡ ನಾನು ಸದ್ಯಕ್ಕೆ ಹೋಗ್ತಾ ಇಲ್ಲ. ಮುಂದೆ ಕೂಡ ಹೋಗೋ ಪ್ಲಾನ್ ಯಾವುದೂ ಇಲ್ಲ. ಸೊ ಮನೇಲೆ ಕುತ್ಕೊಂಡು ಬೋರ್ ಆಗ್ತಾ ಇತ್ತು. ಸೊ ಅದಕ್ಕೇನೆ ಎಂತ ಸ್ಯಾರಿ ಕುಚ್ಚಾಕೋದು ಈ ತರ ಒಂದು, ಸೊ ಮೊದ್ಲು ಬರ್ತಿತ್ತು, ಇದೇ ಯೂಟ್ಯೂಬ್ ಕಡೆಯಿಂದಾನೇ ನಾನು ಸ್ಯಾರಿ ಕುಚ್ಚು ಹಾಕೋದು, ಡಿಸೈನ್ ಕಲಿಯೋದು ಮಾಡ್ತಾ ಇದ್ದೆ. ಬಟ್ ಫಿನಿಶಿಂಗ್ ಯಾವುದು ಕೂಡ ಚೆನ್ನಾಗಿ ಬರ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಮಾಡೋಣ ಅಂತ ಹೇಳಿ ಸ್ಯಾರಿ ಕುಚ್ಚು ಕ್ಲಾಸ್ಗೆ ಹೋಗಿ ಕಲ್ ಕಲಿತೆ. ಹಾಗೆ ಅವಾಗೊಂದು ಸ್ವಲ್ಪ ಸೀಸನಲ್ ಟೈಮಲ್ಲಿ ಸ್ಯಾರಿಗಳು ಕುಚ್ಚಾಕೋದು ಬರುತ್ತೆ, ಬ್ರೈಡಲ್ ಡಿಸೈನು, ಸಿಂಪಲ್ ಡಿಸೈನು ಎಲ್ಲ ಬರುತ್ತೆ. ಸೊ ಡಿಸೈನ್ ಮೇಲೆ ರೇಟ್ ಫಿಕ್ಸ್ ಮಾಡಿಬಿಟ್ಟು ಸ್ಯಾರಿ ಕುಚ್ಚು ಮಾತ್ರ ಕುಚ್ಚನ್ನ ನನ್ನ ಫ್ರೀ ಟೈಮಲ್ಲಿ ಹಾಕ್ತೀನಿ. ಹಾಗೆ ಕೂಡ ಅದಕ್ಕೆ ತಕ್ಕಾಗೆ ಅಮೌಂಟ್ ಕೂಡ ಇಸ್ಕೋತೀನಿ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಸೊ ಕೆಲವೊಬ್ರು ಕೇಳ್ತಾರೆ ನಾನು ವೈಟ್ ಇನ್ನೇನಕ್ಕೆ ಸ್ಟಾರ್ಟ್ ಮಾಡಿದೆ, ಅದನ್ನು ಕ್ಲಿಯರ್ ಆಗಿದೆ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ನಾನು ಹೊರಗೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಸೊ ನನಗೆ ಆದ ಒಂದು ಕುಚ್ಚು ಮಾಡ್ ಆಗ್ತಾ ಇದ್ನಲ್ವಾ, ಸೊ ಕುಚ್ಚಂತ ಅಲ್ಲ, ಅದಕ್ಕಿಂತ ಮೊದಲು ನಾನು two year back channel start ಮಾಡಿದೆ. ಕುಕಿಂಗ್ ಚಾನಲ್ನೇ ಸ್ಟಾರ್ಟ್ ಮಾಡೋಣ, ನನಗೆ ಕುಕಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಸೊ ಚಾ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಸೊ ವಿಡಿಯೋ ಎಲ್ಲ ಅಷ್ಟು ಎಡಿಟಿಂಗ್ ಬರ್ತಿರ್ಲಿಲ್ಲ, ಸೊ ನನಗೆ ತಿಳಿದ ಮಟ್ಟಿಗೆ ವಿಡಿಯೋ ಮಾಡ್ತಾ ಇದ್ದೆ. ಹಾಗೆ ಕೂಡ ಎಡಿಟಿಂಗ್ ಕೂಡ ಪರವಾಗಿಲ್ಲ ಮಾಡಿ ಹಾಕದೆ, ಒಂದು ಹತ್ತು ಏನೋ ವಿಡಿಯೋ ಹಾಕದೆ. ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸೊ ವೈಫ್ ವೈಫೈ ಅಂತಲ್ಲ, ನೆಟ್ಟು, ಸೊ ನೆಟ್ ತುಂಬಾನೇ ಬೇಕಾಗ್ತಾ ಇತ್ತು. ಸೊ ಅಷ್ಟೊಂದು ನಾನು ಇನ್ವೆಸ್ಟ್ ಮಾಡೋದು ಬೇಡ, ಯಾಕೆಂದ್ರೆ ಮತ್ತೆ ವಿಡಿಯೋ ಅಪ್ಲೋಡ್ ಆಗೋಕ್ಕೆ ಮತ್ತೆ ನೆಟ್ ಹಾಕ್ಸ್ಕೋಬೇಕಿತ್ತು, ಯಾಕೋ ಬೇಡ ಅನ್ಸ್ಬಿಡ್ತು ನನಗೆ ಆ ಟೈಮಲ್ಲಿ, ಬಿಟ್ಬಿಟ್ಟೆ. ಸೊ ಇನ್ನು ಟೂ ಇಯರ್ ಆದಮೇಲೆ ಮತ್ತೆ ನನ್ನ ಮಗಳಿಗೆ ಯಾವುದೋ ಒಂದು ಬಿ ಎಸ್ ಎನ್ ಎಲ್ ಕಾಂಪಿಟೇಷನಲ್ಲಿ ವೈಫೈ ಪ್ರೈಸ್ ಆಗಿ ಬಂತು. ಸೊ ಫಸ್ಟು ಅಂದರೆ ಫಸ್ಟ್ ಪ್ರೈಸಿಗೆ ಬಿ ಎಸ್ ಎನ್ ಎಲ್ ಕಡೆಯಿಂದ ವೈಫೈ ಒನ್ ಇಯರ್ ಫ್ರೀ ಅಂತ ಕೊಟ್ಟರು. ಆವಾಗ ನನ್ನ ಮಗಳು ನೆನ್ಪಾಡಿದ್ಲು, ಅಮ್ಮ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಸೊ ಅದನ್ನ ಕಂಟಿನ್ಯೂ ಮಾಡು, ಹೆಂಗು ಫ್ರೀ ಇರ್ತಾರೆ ಇರ್ತೀಯಲ್ವಾ ಸಂಜೆವರೆಗೂ, ಸೊ ಸ್ಯಾರಿ ಇದ್ರೆ ಅಷ್ಟೇ ಆರ್ಡರ್ ಮಾಡ್ತೀಯ, ಇಲ್ಲ ಫ್ರೀ ಇರ್ತೀಯಲ್ವಾ ನೀನು ಮತ್ತೆ ಚಾನಲ್ ಓಪನ್ ಮಾಡು ಅಂತೇಳಿ ನನ್ನ ಮಗಳೇ ಕೂಡ ಹೇಳಿದ್ದು. ಸೊ ಹಾಗಾಗಿ ಮತ್ತೆ ನನ್ನ ಚಾನಲ್ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ. ಹಾಗೆ ಕುಕ್ಕಿಂಗ್ ಸ್ವಲ್ಪ ಹಾಕಿದೆ. ಹಾಗೆ ಮತ್ತೆ ನಾನು ಏನ್ ಅನ್ಕೊಂಡೆ, ಈ ಸ್ಯಾರಿ ಕುಚ್ಚಾಕ್ತಾ ಇದ್ದೀನಲ್ವಾ, ಏನ್ ವಿಡಿಯೋ ಮಾಡೋಣ ಅಂತ ಹೇಳಿ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಕೂಡ ಮಾಡಿದೆ. ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡ್ ಬನ್ನಿ. ಸ್ಯಾರಿ ಕುಚ್ಚಾಕೋಣ, ಎಲ್ತ್ ಟಿಪ್ಸ್ ಕೊಡೋಣ, ಹಾಗೆ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಕೊಡೋಣ, ಕುಕ್ಕಿಂಗ್ ಕೊಡೋಣ ಅಂತ ಎಲ್ಲ ಏನೇನೋ ಅನ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲಾನು ಒಂದೊಂದು ಟ್ರೈ ಮಾಡಿದೆ, ಯಾಕೋ ಯಾವುದಕ್ಕೂ ಕೂಡ ವ್ಯೂ ಅಷ್ಟು ಚೆನ್ನಾಗಿ ಬರ್ಲಿಲ್ಲ ಅನ್ಸ್ತು. ಸೊ ಮೋಟಿವೇಶನಲ್ ವಿಡಿಯೋ ನನ್ಗೆ ಸ್ವಲ್ಪ ಸ್ವಲ್ಪ ಎಕ್ಸ್ಪಿ ಮೋಟಿವೇಶನ್ ಅನ್ನೋಕ್ಕಿಂತ ನನ್ನ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆದಂತಹ ಘಟನೆಗಳನ್ನ ಒಂದು ವಿಡಿಯೋ ಮೂಲಕ, ಸೊ ನನ್ನ ಲೈಫಲ್ಲಾಗಿರ್ಬೋದು, ಬೇರೆ ಲೈಫಲ್ಲಿ ಆಗ್ತಾ ಇರ್ಬೋದು, ಕೆಲವೊಂದು ಸಮಸ್ಯೆಗಳೇ ಇರ್ಬೋದು, ಅವನ್ನ ಶೇರ್ ಮಾಡೋಣ, ಕೆಲವೊಬ್ರಿಗೆ ಯೂಸ್ ಆಗ್ಬೋದು ಮೋಟಿವೇಶನ್ ತರ ಅಂತೇಳಿ ಮೋಟಿವೇಶನ್ ವಿಡಿಯೋ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಪರವಾಗಿಲ್ಲ, ಕೆಲವೊಂದು ಚೆನ್ನಾಗಿ ವ್ಯೂ ಬಂದಿದೆ, ಕೆಲವೊಂದಕ್ಕೆ ವ್ಯೂ ಬರ್ಲಿಲ್ಲದ್ರೂ ಪರವಾಗಿಲ್ಲ, ನೋಡಿದಷ್ಟು ಜನ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನೀವೆಲ್ಲ ಇಷ್ಟಪಟ್ಟಿದ್ದೀರಾ. So thank you so much. ಈಗ ಕೆಲವೊಬ್ರು ಅನ್ಕೋತಾರೆ, ಸೊ ಅದಕ್ಕೂ ಕೂಡ ಇಷ್ಟು ರೀಸನ್ ಇಟ್ಕೊಂಡು ಮಾಡಿದೆ. ಸೊ ಇನ್ನೊಂದು ಮೇನ್ ದುರುದ್ದೇಶ ಅಂತಾನೆ ಅನ್ಕೊಳ್ಳಿ, ಎಲ್ರಿಗೂ ಕೆಟ್ಟ ಆಸೆ ಅಂತ ಇರುತ್ತಲ್ವಾ, ಸೊ ವಿಡಿಯೋ ಮಾಡಿ ಹಾಕೋಣ, ನನ್ನ ಚಾನಲ್ ಕೂಡ ಮೋನು ಮಾಡ್ಕೊಳ್ಳೋಣ, ಯೂಟ್ಯೂಬಲ್ಲಿ ಎಲ್ಲರೂ ಅರ್ನ್ ಮಾಡ್ತಾರಂತೆ, ನಾನು ಕೂಡ ಮಾಡ್ಬೋದು ಅನ್ನೋ ಒಂದು ಆಸೆಯಿಂದ ವೈಟಿಗೆ ಹೊರಗೋಗಿ ಯಾವುದೇ ವರ್ಕ್ ಮಾಡೋಕ್ಕಾಗಲ್ಲ. ಸೊ ಯೂಟ್ಯೂಬಲ್ಲಿ ಎಲ್ಲರೂ ಅಮೋ ಎಂತ ಅಮೌಂಟು ಸ್ಯಾಲ್ರಿ ತಗೊಂತಿದ್ದಾರೆ, ನಾನು ತಗೊಳೋಣ ಅಂತ ವಿಡಿಯೋ ಹಾಕಕ್ ಸ್ಟಾರ್ಟ್ ಮಾಡಿದೆ. ಕೆಲವೊಂದು ಮೋಟಿವೇಶನ್ ವಿಡಿಯೋ ಕೆಲವೊಬ್ರಿಗೆ ಇಷ್ಟ ಆಗ್ತಿದೆ, ಕೆಲವೊಬ್ರಿಗೆ ಇಷ್ಟ ಆಗ್ತಿಲ್ಲ. ಆಕ್ಚುಲಿ ವಿಡಿಯೋ ಅನ್ನೋಕ್ಕಿಂತ ನನ್ನ ವಿ ಯೂಟ್ಯೂಬ್ ಮಾಡ್ತಾ ಇರೋದೇ ಕೆಲವೊಬ್ರಿಗೆ ಇಷ್ಟ ಇಲ್ಲ, ಏನ್ ಮಾಡಕ್ಕಾಗಲ್ಲ. ಕೆಲವೊಬ್ರು ಇಷ್ಟ ಅನ್ನೋಕಿನ ಕೆಲವೊಬ್ರು ನಮ್ಮ ನಡೆಯುವಂತ ನಮ್ಮ ಜೀವನ ನಾವು ನೋಡ್ಕೋಬೇಕಾಗುತ್ತೆ. ಈಗ ಯಾರ್ದೋ ಇಷ್ಟ ತಗೊಂಡು ನಾವು ಜೀವನ ಮಾಡಕ್ಕಾಗಲ್ಲ ಅಲ್ವಾ? ಸೊ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಐದು ಬೆರಳು ಕೂಡ ಹೇಗ್ ಸಮ ಇಲ್ವಲ್ಲ, ಹಾಗೆ ನಮ್ಮ ಲೈಫಲ್ಲಿ ಕೆಲವೊಬ್ರು ನಮ್ಮನ್ನು ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡಲ್ಲ, ಇಲ್ಲೊಬ್ರು ಕೆಲವೊಬ್ರು ಇಷ್ಟಪಟ್ಟ ತರ ನಡೆಸ್ತಾ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ ವ್ಯತ್ಯಾಸ. ಬಟ್ ನಾನು ಯಾವುದೇ ಕಾರಣಕ್ಕೂ ಈಗ ಡೈರೆಕ್ಟ್ ಆಗಿ ಅನ್ನೋ ಜನ ಸ್ವಲ್ಪ ಆದ್ರೆ ಇನ್ನು ಇಂಡೈರೆಕ್ಟ್ ಅಲ್ಲಿ ಅಯ್ಯೋ ಅವಳು ಚಾನಲ್ ಮಾಡ್ತಾ ಇದ್ದಾಳೆ, ಯೂಟ್ಯೂಬ್ ಮಾಡ್ತಾಳೆ, ಯಾವ್ದೋ ವಿಡಿಯೋ ಹಾಕ್ತಾಳೆ, ಅಡ್ಗೆ ಮಾಡಾಕ್ತಾಳೆ, ಅಯ್ಯೋ ಕಮೆಂಟ್ಸ್ ಎಂತ ಇಡ್ಲಿ ಒಗ್ಗರಣೆದೊಂದು ವಿಡಿಯೋ ಹಾಕಿದ್ದೆ. ಸೊ ಅದು ಕಮೆಂಟ್ ಏನ್ ಏನ್ ಬಂದಿದೆ, ಸೊ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದಿದೆ, ಹ್ಮ್ ಅಯ್ಯೋ ನಾವು ಇಡ್ಲಿ ಎಲ್ಲ ಉಳಿದ್ರೆ ಮುಸ್ರೆ ಬಾನೆಗ್ ಬಿಸಾಕ್ತಿವಿ, ಅವಳು ಅದನ್ನೇ ಒಂದು ಒಗ್ಗರಣೆ ಹಾಕಿ ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗಿಯೋ ತರ ವಿಡಿಯೋ ಮಾಡ್ತಾಳಪ್ಪ ಅನ್ನೋ ತರ ಎಲ್ಲ ಕಾಮೆಂಟ್ಸ್ ಬರ್ತಾ ಇದಾವೆ. ಸೊ ದಯವಿಟ್ಟು, ಯಾಕೆ ಅಂದ್ರೆ ನಾನ್ ತೋರ್ಸಿದ್ದಿಷ್ಟೇ, ಅನ್ನ ಅನ್ನೋದು ಪ್ರತಿಯೊಬ್ರಿಗೂ ಒಂದು ತುತ್ತಿಗೂ ಬರ್ದಿರ್ಬೇಕು, ಅದ್ರ ಋಣ ಅನ್ನದ ಮೇಲೆ ಅಂತಾರೆ. ಒಂದು ತುತ್ತಿಗೂ ಅವ್ರ ಹೆಸರು ಬರ್ದಿರ್ಬೇಕು ಅಂತ ಹೇಳ್ತಾರೆ. ಕೆಲವೊಬ್ರು ಅನ್ನನೇ ಇಲ್ಲ, ಊಟಕ್ಕೆ ಇಲ್ಲ, ಒಂದು ಹೊತ್ತು ಊಟಕ್ಕೆ ಅಂತ ಪರದಾಡ್ತಾರೆ. ಅಂತರದಲ್ಲಿ ನಾವು ಕೆಲವೊಂದ್ ಟೈಮು ಮಿಕ್ಸ್ ಆಗೋ ಕೆಲವೊಂದ್ಸತಿ ಜಾಸ್ತಿ ಮಾಡಿರ್ತೀವಲ್ವಾ ಅಡ್ಗೆನ, ಇಡ್ಲಿ ಇಡ್ಲಿ ಸೊ ಅದನ್ನೇ ಒಂದು ಕ್ರಿಯೇಟಿವ್ ಆಗಿ ಏನಾದ್ರೂ ಮಾಡೋಣ ಅಂತ ಮಾಡಾಕ್ದೆ ಅಷ್ಟೇ. ಮುಸ್ರೆಗ್ ಬಿಸಾಕೋದೆಲ್ಲ ಮಾಡ್ತಾಳೆ ಇವಳು ಅನ್ನೋ ಒಂದು ಕಮೆಂಟ್ಸ್ ಬಂತು. ಬಿಟಾಕಿ ನನ್ ತಲೆ ಕೆಡಿಸ್ಕೊಳೋದಿಲ್ಲ, ಇಷ್ಟೇ, ಇನ್ನೇನಿಲ್ಲ. ಹೊರಗ್ ಮಾಡಕ್ಕಾಗಲ್ಲ, ಏನೋ ಒಂದ್ ಮಾಡೋಣ ಅಂತ ಯಾರೇನೇ ಅಂದ್ರೂ ತಲೆ ಕೆಡ್ಸ್ಕೊಳಲ್ಲ, ನಾನು ಯೂಟ್ಯೂಬ್ ಮುಂದುವರ್ಸ್ಕೊಂಡು ಹೋಗ್ತೀನಿ. ಸೊ ನಿಮ್ಮೆಲ್ಲರ ಸಹಕಾರ ಕೂಡ ಇದೆ ಅಂತಾನು ಅನ್ಕೊಂಡಿದೀನಿ. ಹಾಗೆ ಇಷ್ಟು ಉದ್ದೇಶದಿಂದ ಮಾಡಿದ್ರೆ ಸ್ಯಾರಿ ಕುಚ್ಚ ಹಾಕ್ತಿದೀನಿ, ಅದನ್ನು ವಿಡಿಯೋ ಹಾಕೋಣ ಅನ್ಕೊಂಡೆ. ಬಟ್ ಅದು ಏನೇನೇನೋ ಚಾನಲ್ ಹೋಗಿ ಇನ್ನೇನೋ ಆಯ್ತು. ಇನ್ನ ಬಂದ್ಬಿಟ್ಟು ಇನ್ನ ಲೈವ್ ಲೈವ್ ಮಾಡೋದಕ್ಕೂ ಮಾಡೋ ಕೆಲ್ಸ ಇಲ್ಲ. ಹ್ಮ್ ಗಂಡನ್ನು ಕಳಿಸ್ಬಿಡ್ತಾಳೆ, ಮಗಳನ್ನು ಕಳಿಸ್ಬಿಡ್ತಾಳೆ, ವಿಡಿಯೋ ಮಾಡ್ಕೊತ ಕುತ್ಕೊಂತಾಳೆ, ಲೈವ್ ಮಾಡ್ಕೊಂತ ಕುತ್ಕೊಂತಾಳೆ ಅಂತ ಮಾತಾಡ್ತಾ ಇದ್ದಾರೆ ಕೆಲವೊಬ್ರು. ಸೊ ಅವ್ರಿಗೆ ಹೇಳೋದಿಷ್ಟೇ, ನಾನು ಅವರಿಗೆ ಆದಂತ ಅವ್ರ ಟೈಮ್ ನಾನು ಕೊಡ್ತೀನಿ, ಫ್ಯಾಮಿಲಿ ಟೈಮ್ ಕೊಡೋ ಫ್ಯಾಮಿಲಿ ಟೈಮ್ ಕೊಡ್ತೀನಿ. ನನ್ನ ಫ್ರೀ ಟೈಮಲ್ಲಿ ಮಾತ್ರ ನಾನು ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡೆ. ಸೊ ನನ್ನ ವಿಡಿಯೋ ಯಾವುದು ಕೂಡ ವೈರಲ್ ಆಗ್ತಾ ಇಲ್ಲ, ಮೋನೋ ಮಾಡ್ಕೋಬೇಕು ಒನ್ ಇಯರ್ ಅಂತ ಇದೆ ಕಂಡೀಷನ್ ಯೂಟ್ಯೂಬಲ್ಲಿ. ಸೊ ಅದಕ್ಕೋಸ್ಕರ ಲೈವ್ ಮಾಡ್ತಿದ್ದೀನಿ. ಲೈವ್ ಮಾಡ್ತಿರೋ ಉದ್ದೇಶ ಇಷ್ಟೇ, ನನ್ನ ಡಬ್ಲ್ಯೂ ಎಚ್ ಅಂದ್ರೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ ಯಾವುದೇ ತರ ಉದ್ದೇಶ ಇಲ್ಲ. ಸೊ ಇಷ್ಟು ದಿನ ಏನೋ ವೈರಲ್ ಆಗ್ತಾ ಇರ್ಲಿಲ್ಲ, ಇತ್ತೀಚೆಗೆ ಕೆಲವೊಬ್ರು ರೆಸ್ಪಾನ್ಸ್ ಚೆನ್ನಾಗಿದೆ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ. ಇನ್ನ ಬ್ಯಾಡ್ ಕಮೆಂಟ್ಸ್ ಬಂದೇ ಬರುತ್ತೆ, ನನ್ನ ತಲೆ ಕೆಡಿಸ್ಕೊಳಲ್ಲ. ಕೆಲವೊಂದು ಏನೋ ಘಟನೆಗಳಿಂದ ಒಂದ್ ಟೂ ವೀಕ್ ರೆಸ್ಟ್ ತಗೊಂಡಿದ್ದೆ, ಇನ್ನ ಬ್ಯುಸಿ ಲೈಫಲ್ಲೂ ಕೂಡ ರೆಸ್ಟ್ ತಗೊಂಡಿದ್ದೆ. ಸೊ ಇನ್ನಿಷ್ಟೇ. ಇನ್ನ ಎರಡ್ ಸಾವಿರ ಸಬ್ಸ್ಕ್ರೈಬರ್ ವಿಚಾರಕ್ಕೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ರಿಗೂ thank you so much. ಹಾಗೇನೆ ತುಂಬಾ ಎರಡ್ ಸಾವಿರ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕೆ ಅಂದ್ರೆ ಒಂದು ಯೂಟ್ಯೂಬ್ ಚಾನಲ್ ಮಾಡಿದೀವಿ ಅಂತ ಅಂದ್ರೆ ಅದು ಎಲ್ರಿಗೂ ಇಷ್ಟ ಆಗ್ಬೇಕು. ಇಷ್ಟ ಆಗಿ ನಮ್ಮ ಚಾನಲ್ಗೆ ಅವ್ರು ಬರ್ಬೇಕು, ಬಂದು ಸಬ್ಸ್ಕ್ರೈಬರ್ ಆಗ್ಬೇಕು. ಸೊ ನಾವಾಗಿನೇ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಆಗಲ್ಲ, ಯಾಕೆಂದ್ರೆ ಅವ್ರಾಗಿನೇ ಇಷ್ಟಪಟ್ಟು ಬರ್ಬೇಕು. ಸೊ ಮಾತಾಡೋರು ಹೆಂಗಿದ್ರು ಮಾತಾಡ್ತಾರೆ. ಸೊ ಅವ್ರು ಮಾತಾಡೋರಿಗೆ ನಾನು ಹೇಳೋದಿಷ್ಟೇ, ಕೆಲವೊಂದು ಘಟನೆ ಕೆಲವೊಬ್ರು ನಿಮ್ಮ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರ ಹೆಂಗೋ ಆಗಿರ್ಬೋದು ಅನುಭವ ಈ ಮಾತುಗಳು. ಸೊ ಹಾಗಾಗಿ ಹೇಳ್ತೀನಿ, ಅನ್ನೋರಿಗೆ ನಾನು ಹೇಳೋದಿಷ್ಟೇ, ನೀವು ಸಹ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ. ಸೊ ನಮಗೆ ಅನ್ನಕ್ಕಿಂತ ಮೊದಲು ಕ್ರಿಯೇಟ್ ಮಾಡಿ, ಅದರಲ್ಲಿ ನಿಮ್ಮದೇ ಆದಂತಹ ವಿಡಿಯೋ, ನಾನು ಮೋಟಿವೇಶನ್ ಹಾಕ್ತೀನಿ, ನೀವು ಮೋಟಿವೇಶನ್ನೇ ಹಾಕ್ಬೇಕು ಅಂತೇನಿಲ್ಲ, ನಿಮ್ಮದೇ ಆದಂತಹ ವಿಡಿಯೋಗಳು ಹಾಕಿ ವ್ಯೂ ತಗೊಳ್ಳಿ, ವಾಚ್ ಅವರ್ ತಗೊಳ್ಳಿ, ಫಾಲೋವರ್ಸ್ ತಗೊಳ್ಳಿ, ನಿನ್ನ ಚಾನಲ್ ಮೋನಲ್ ಮಾ ಮೋನೋ ಮಾಡ್ಕೊಳ್ಳಿ, ನಿನ್ನ ಚಾನಲಿಂದ ಅರ್ನ್ ಮಾಡ್ಕೊಳ್ಳಿ, ಇಷ್ಟೆಲ್ಲ ಮಾಡಿ ಆಮೇಲೆ ನನಗೆ ಮಾತಾಡಿ. ಏ ಅವಳೇನೋ ಹೇಳ್ತಾಳೆ, ಅದನ್ನ ತಗೊಂಡು ಎಂತ ಮಾಡ್ಲಿ, ಅವಶ್ಯಕತೆನೂ ಇಲ್ಲ. ಸೊ ನಿಮಗೆ ಅವಶ್ಯಕತೆ ಇಲ್ಲ ಯೂಟ್ಯೂಬ್ದು, ನನಗೆ ಅವಶ್ಯಕತೆ ಇದೆ. ಸೊ ಒಂದು ಹೆಣ್ಮಕ್ಳದ್ದು ಏನಪ್ಪಾ ಅಂತ ಹೇಳಿದ್ರೆ ಹೊರಗೋಗಿ ದುಡಿಯೋಕ್ಕಾಗಲ್ಲ, ಮನೇಲೆ ಕುತ್ಕೊಂಡು ಯಾವುದೋ ಒಂದು ಕುಚ್ಚಾಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಏನಾದ್ರೂ ಒಂದು ನಮ್ಮ ಫ್ಯಾಮಿಲಿ ಸಹಾಯ ಆಗ್ಬೋದು, ಪುಡ್ದು ಏನೋ ದೊಡ್ಡದಂತೂ ಅಲ್ಲ ಅನ್ನೋ ಒಂದು ಉದ್ದೇಶಕ್ಕಷ್ಟೇ ಕೆಲವೊಬ್ರು ಮಹಿಳೆಯರು ಮಾಡ್ತಾರೆ. ಕೆಲವೊಬ್ರು ಲೈವ್ ಮಾಡ್ತಾ ಇದ್ದಾರೆ, ಪಾಪ ಹೆಣ್ಮಕ್ಳು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಸೊ ಇಷ್ಟೇ ಎಲ್ರು ಮಾಡ್ತಾ ಇರೋದು ವಾಚ್ ಅವರ್ಗೋಸ್ಕರ. ಸೊ ಎಲ್ರು ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ಎಂತ ಏನ್ ಹೇಳೋಣ ಅನ್ಕೊಂಡೆ, ಲೈವ್ ಮಾಡ್ತಾ ಇರ್ತಾರಲ್ಲ ಆ ಹೆಣ್ಮಕ್ಳಿಗೆ ಯಾರು ಕೆಲವೊಬ್ರು ಬ್ಯಾಡ್ ಕಮೆಂಟ್ ತುಂಬಾ ಬರ್ತಾ ಇದೆ, ನಮ್ ಕನ್ನಡದ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ, ಯಾಕೆಂದ್ರೆ ಯಾರು ಕೆಲಸ ಇರಲಿಲ್ಲ ಹೆಣ್ಮಕ್ಳು ಲೈವ್ ಮಾಡ್ತಾ ಇಲ್ಲ. ಸೊ ಈ ವಿಚಾರಕ್ಕೆ ನನಗೆ ತುಂಬಾ ಬೇಜಾರಾಗುತ್ತೆ ಕೆಲವೊಬ್ಬರ ಬಗ್ಗೆ. ಯಾವುದೇ ದುರುದ್ದೇಶಕ್ಕೆ ಲೈವ್ ಮಾಡ್ತಾ ಇಲ್ಲ ಅವರು, ಮಾಡೋ ಕೆಲಸ ಇಲ್ಲ ಮಾಡ್ತಾ ಇಲ್ಲ, ಪಾಪ ವಾಚ್ ಅವರಿಗೋಸ್ಕರ ಬಡ್ಕೋತಾ ಇದ್ದಾರೆ. ನಿಮ್ ಕೈಲಾದ್ರೆ ಲೈವ್ಗೆ ಇದ್ದು ಸಪೋರ್ಟಿವ್ ಮೆಸೇಜ್ ಆಗ್ಲಿ, ಸಪೋರ್ಟ್ ಆಗ್ಲಿ, ಲೈವ್ಗೆ ಇದ್ದು ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಮಾತಾಡಿ, ಅಕ್ಕ ತಂಗಿ ಅನ್ನೋ ಭಾವನೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಇಲ್ಲ ನಿಮಗೆ ಆಗ್ತಾ ಇಲ್ವಾ, ಇವ್ರು ಲೈವ್ ನೋಡಕ್ ಆಗ್ತಾ ಇಲ್ವಾ, ಸಹಿಸಕ್ ಆಗ್ತಾ ಇಲ್ವಾ, ಸೊ ಎಕ್ಸಿಟ್ ಆಗ್ಬಿಡಿ. ಅದ್ಬಿಟ್ಟು ಬ್ಯಾಡ್ ಬ್ಯಾಡ್ ಕಮೆಂಟ್ ಎಲ್ಲ ಹಾಕ್ಬೇಡಿ. ಪದೇ ಪದೇ ಕೆಲವೊಬ್ರಿಗೆ ಮದ್ವೆ ಆಗಿರಲ್ಲ, ಕೆಲವೊಬ್ರಿಗೆ ಮದ್ವೆ ಆಗಿರ್ತಾರೆ. ಆಲ್ಮೋಸ್ಟ್ ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಹ್ಮ್ ಎಲ್ಲಾ ಮಹಿಳೆಯರಿಗೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಲೈವ್ ಮಾಡುವಂತ ನನಗೆ ತಿಳಿದ ಮಟ್ಟಿಗೆ ನನ್ನ ಅಕ್ಕ ತಂಗಿರ್ದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮದ್ವೆ ಆಗಿದೆ. ದಯವಿಟ್ಟು ಹೇಳ್ತೀನಿ, ನೀವು ಮಾತ್ ಮಾಡೋ ಅಂತ ಒಂದು ಕಾಮೆಂಟು ಅವ್ರ ಫ್ಯಾಮಿಲಿ ಮೇಲೆ ತುಂಬಾನೇ ಒಂಥರ ಕೆಟ್ಟ ಪ್ರಭಾವ ಬೀರುತ್ತೆ, ಅವ್ರ ಮನ್ಸಿಗೆ ಕೂಡ ಹರ್ಟ್ ಆಗುತ್ತೆ, ಅವ್ರಿಗೂ ಕೂಡ ಒಂದ್ ಮನ್ಸಿದೆ. ಹ್ಮ್ ಹಾಗಂತ ಬ್ಯಾಡ್ ಕಮೆಂಟ್ ಹಾಕಕ್ ಹೋಗ್ಬೇಡಿ. ಎಲ್ರಿಗೂ ಮಹಿ ಮದ್ವೆ ಆಗಿದೆ, ಮಕ್ಳಿದೆ, ಸಂಸಾರ ಇದೆ. ನೀವ್ ಹಾಕೋ ಒಂದು ಕೆಟ್ಟ ಕಮೆಂಟು ಅವರು ಮನ್ಸಿಗಷ್ಟೇ ನೋವು ಮಾಡಲ್ಲ, ಅವ್ರ ಫ್ಯಾಮಿಲಿ ಅವ್ರ ಮೆಂಬರ್ ಯಾರಾದ್ರೂ ನೋಡ್ತಾ ಇದ್ರು ಕೂಡ ಸೊ ಎಷ್ಟೋ ಜನ ಹೆಣ್ಮಕ್ಳು ಚಾನಲ್ ಕೂಡ ಡಿಲೀಟ್ ಮಾಡಿದ್ದಾರೆ, ಲೈವ್ ಕೂಡ ಸ್ಟಾಪ್ ಮಾಡಿದ್ದಾರೆ, ಪಾಪ ಲೈವ್ ವೈರಲ್ ಆಗ್ತಾ ಇಲ್ಲ, ವರ್ಷಾನ್ಗಟ್ಲೆ ಯೂಟ್ಯೂಬ್ ಚಾನಲ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಕೈಲಾದ್ರೆ ಸಹಾಯ ಮಾಡಿ. ಹಾಗೆಯೇ ನನ್ನ ಎರಡು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಎಲ್ರಿಗೂ thanks ಹೇಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಹಾಕಕ್ಕೆ ಇಷ್ಟಪಡ್ತಾ ಇದ್ದೀನಿ, ಏಕೆಂದ್ರೆ ನಾನು ಕೆಲವೊಂದು ದಿನದಿಂದ ಲೈವ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ. ಸೊ ಸಾರಿ, ಇದು ಕ್ಷಮೆ ಕೇಳ್ತೀನಿ, ಅದು ನನ್ನ ಸ್ವಾರ್ಥ ಅನ್ ಅಂತ ಅನ್ಕೊಳ್ಳಿ. ಯಾಕಂದ್ರೆ ನನಗೆ ವಾಚ್ ಅವರ್ ಆಗ್ತಾ ಇಲ್ಲ. ಸೊ ಲೈವ್ ಇಂದ ವಾಚ್ ಅವರ್ ಆಗ್ತಾ ಇದೆ ಅಂತ ಹೇಳಿದ್ರು, ಸೊ ಅದಕ್ಕೆ ಸ್ಟಾರ್ಟ್ ಮಾಡಿದೆ. ಇಷ್ಟು ದಿನ ಯಾವುದೇ ಕೂಡ ವೈರಲ್ ಆಗಿರ್ಲಿಲ್ಲ. ಸೊ ಒಂದು ಟೂ ಡೇಸ್ ಇಂದ, ಟೂ ಒನ್ ಡೇಸ್ ಇಂದ ಸ್ವಲ್ಪ ಪರವಾಗಿಲ್ಲ, ಜನ ಬಂದು ಸಪೋರ್ಟ್ ಮಾಡ್ತಿದ್ದಾರೆ. ಹೀಗೆ ನಂದು ಡಬ್ಲ್ಯೂ ಎಚ್ ಎಲ್ಲರೂ ಸೇರಿ ಕಂಪ್ಲೀಟ್ ಮಾಡ್ಕೊಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ಇನ್ನ ಹೆಚ್ಚಿನ ಸ್ವಲ್ಪ ಮೋನೋ ಆಗ್ಲಿ, ಆಗಕ್ಕೆ ಸಹಾಯ ಮಾಡಿ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಡಿ. ವಿಡಿಯೋ ಕೂಡ ಹಾಗೆ ನೋಡಿ. ಇನ್ನು ಮೋನೋ ಆದ ನಂತರ ಅಂತಲ್ಲ, ಹಾಗೆ ಗ್ಯಾಪಲ್ಲಿ ಗ್ಯಾಪಲ್ಲಿ ಟೈಮ್ ಮಾಡಿಕೊಂಡು ಆದಷ್ಟು ಮೋಟಿವೇಶನ್ ವಿಡಿಯೋ ಆಗಲಿ, ನಿಮ್ಗೆ ಯೂಸ್ ಆಗಂತ ವಿಡಿಯೋಗಳನ್ನಾಗ್ಲಿ ಹಾಕ್ತೀನಿ. ನನ್ನ ಪರಿಚಯ ಹೇಳಿದೆ, ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ಹೇಳಿದೆ, ಸೊ ಏನೇನೆಲ್ಲ ಆಗ್ತಾ ಇದೆ ವೈಟಿಂದ ಅಂತ ಹೇಳಿದೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದು ನನ್ನ ಪರ್ಸನಲ್ ಶೇರಿಂಗ್ ಅಂತ ಅನ್ಕೊಳ್ಳಿ, ಏಕೆಂದ್ರೆ ಕೆಲವೊಂದು ಅನುಭವ ಆಗಿರ್ಬೋದು, ಕೆಲವೊಂದು ನೈಜ ಘಟನೆಗಳಾಗಿರ್ಬೋದು, ನಾನು ಹೇಳ್ತೀನಿ ಅಷ್ಟೇ ವಿಡಿಯೋದಲ್ಲಿ, ಇನ್ನೇನಿರಲ್ಲ, ಕೆಲಸ ಇಲ್ಲದೆ ಏನು ಹೇಳಿರಲ್ಲ. ಸೊ ಅನುಭವ ಅಷ್ಟೇ ನನ್ನ ಲೈಫಲ್ಲಿ ಆಗಿರೋದು ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಶೇರ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗ್ಬೋದು ನಾನು ಮಾಡಿರೋಂಥ ಈ ವಿಡಿಯೋ. ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ಕೂಡ ಎಂತ ಸಪೋರ್ಟ್ ಮಾಡಿ, ವಾಚ್ ಮಾಡಿ ಪೂರ್ತಿಯಾಗಿ ಅಂತ ಹೇಳ್ತೀನಿ. ಹಾಗೆ ಲೈವ್ ಕೂಡ ಮಾಡ್ತಾ ಇದ್ದೀನಿ. ಸೊ ಲೈವ್ ನಾನು ಕಂಟಿನ್ಯೂ ಆಗಿ ಮಾಡಲ್ಲ, ಡಬ್ಲ್ಯೂ ವಾಚ್ ಅವರ್ ಆಗೋವರೆಗೂ ಮಾಡ್ತೀನಿ. ಯಾಕಂದ್ರೆ ನನಗೆ ಲೈವ್ ಮಾಡೋಕ್ಕೆ ಅಷ್ಟೊಂದು ಟೈಮ್ ಕೊಡೋಕ್ಕಾಗಲ್ಲ. ಸೊ ರಜೆ ಇರೋದ್ರಿಂದ ನನ್ನ ಮಗಳು ಸ್ಕೂಲಿಗೆ ಕ್ಲಾಸಿಗೆ ಯಾವುದು ಕರ್ಕೊಂಡು ಹೋಗಕ್ ಆಗ್ತಾ ಇಲ್ಲ, ಎಲ್ಲ ರಜೆ ಇದಾವಲ್ವಾ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನ ನನ್ನ ಲೈವಿಗೆ ಎಲ್ಲರೂ ಆದಷ್ಟು ಸಪೋರ್ಟ್ ಮಾಡಿ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಡಿ. ಆಮೇಲೆ ನಾನು ಬರ್ತೀನಿ, ವೀಕ್ಲಿ ಒನ್ ಟೈಮ್ ಲೈವ್ ಮಾಡಿ ನಿಮ್ಮ ಎಲ್ಲರನ್ನೂ ಮಾತಾಡಿಸ್ತೀನಿ ಲೈವಲ್ಲಿ. ಅಲ್ಲಿವರೆಗೂ ಅಲ್ಲಿವರೆಗೂ ದಯವಿಟ್ಟು ನನ್ನ ಲೈವಿಗೆ ಸಪೋರ್ಟ್ ಮಾಡಿ, ನನಗೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಯಾರಾದರೂ ನನ್ನ ಲೈವಿಗೆ ಬಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಂದು ಇಷ್ಟು ಒಂದು ಕೆಲವೊಂದು ಕ್ವಶನ್ಸ್ ಕೇಳ್ತಾ ಇದ್ರಲ್ಲ, ಕ್ಲಿಯರ್ ಆಗಿ ಹೇಳ್ಬಿಟ್ಟೆ. So thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿಕ್ಕೆ thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಟ್ ಈ ತರ ವಿಡಿಯೋ ಇರಲ್ಲ, ಒಂದು ಏನೋ ಒಂದು ಯೂಸ್ ಆಗಂತ ವಿಡಿಯೋ ಹಾಕ್ತೀನಿ. ಇದು ಯಾರಿಗ್ ಯೂಸ್ ಆಯ್ತಾ ಇಲ್ಲ ಗೊತ್ತಿಲ್ಲ, ಏನ್ ಅನ್ಸ್ತು ಈ ವಿಡಿಯೋ ನೋಡಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ಕಮೆಂಟ್ ಹಾಕಿ. ಇದನ್ನ ಶೇರ್ ಮಾಡ್ಕೊಂಡಿದ್ದು ಏನಾದ್ರೂ ನಿಮಗೆ ತಪ್ಪು ಅನ್ಸಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. Thank you so much ಇಷ್ಟೊತ್ತು ನನ್ನ ಸಮಾಧಾನವಾಗಿ ನನ್ನ ವಿಡಿಯೋ ನೋಡೋಕ್ಕೆ thank you so much.